Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆಗಿದೆಯೋ ಇಲ್ವೋ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನಮಗಿರೋ ಮಾರ್ಗ ಅದೊಂದೇ. ಇವತ್ತಿನ ವಿಡಿಯೋದಲ್ಲಿ ಮೊಘಲ ರಾಣಿಯ ಕಣ್ಣೀರ ಕಥೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ಕಥೆಯನ್ನು ಬರೀ ನಿರೂಪಣಾತ್ಮಕ ಭಾವನೆಯಿಂದ ನಿಮಗೆ ಹೇಳಿದ್ರೆ ಅದು ಮನಸ್ಸಿಗೆ ತಟ್ಟೋದಿಲ್ವೇನು? ಜಹನರ ಅನ್ನೋಳು ಶಹಜಾನ್ನ ಮಗಳು. ಆಕೆಯ ಕಣ್ಣೀರಿನ ಕಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಜಹನರ, ಮೊಘಲ ಅರಸೊತ್ತಿಗೆಯ ಪಾಪದ ಕೂಸು ನಾನು. ಬದುಕಿನಲ್ಲಿ ಎಲ್ಲವೂ ಕೂಡ ಇದ್ದರೂ ಏನೂ ಇಲ್ಲದೇ ಇರುವಂತೆ ಬದುಕಿದಾಕೆ ನಾನು. ಅಪ್ಪ ಶಹಜಹಾನ್ ಮತ್ತು ಮುಮ್ತಾಜಳ ಮೊದಲ ಪ್ರೀತಿಯ ಸಂಕೇತ ನಾನು. ಅಪ್ಪನ ಪ್ರೀತಿಯನ್ನು ಕಾ ಮತ್ತು ಕಾಮದ ತೃಷೆಯನ್ನು ಕಣ್ಣಾರೆ ಕಂಡಾಕೆ ನಾನು. ಅಪ್ಪ ವೀರಯೋಧ ಮತ್ತು ಅಮರ ಪ್ರೇಮಿ ಕೂಡ ಹೌದು. ಅರಮನೆಯಲ್ಲಿ ಕೈಗೊಂದು ಕಾಲ್ಗೊಂದು ಆಳು. ಬಂಗಾರದ ಪಂಜರದಂತಿದ್ದ ಅರಮನೆ ನನ್ನ ಬದುಕಿಗೆ ಕತ್ತಲಾವರಿಸಿದಂತಿದ್ದ ಅರಮನೆ ಕೂಡ ಅದೇ ಆಗಿತ್ತು. ಬಂಗಾರದ ಪಲ್ಲಕ್ಕಿ ಕೂಡ ನನಗಿತ್ತು. ಆದರೆ ನಾನು ಅದನ್ನು ಯಾವುದನ್ನು ಅನುಭವಿಸೋದಕ್ಕೆ ನತದೃಷ್ಟೆಯಾಗಿ ಹುಟ್ಟಬೇಕಾಯಿತು. ನನ್ನ ಹೆಸರು ಜಹನರ ಅಂತ ಇಡೋದಕ್ಕೆ ನನ್ನ ತಾತ ಜಹಾಂಗೀರ್ ಕಾರಣ. ಜಹನರ ಅಂದರೆ ಸೌಂದರ್ಯವತಿ ಅಂತ ಅರ್ಥ. ಬಹುಶಃ ಈ ಸೌಂದರ್ಯವೇ ನನ್ನ ಬದುಕಿಗೆ ಮುಳುವಾಗಿದ್ದು ಅಂತ ಅನಿಸುತ್ತೆ. ಜಹನರ ಅಂದರೆ ಸೌಂದರ್ಯವತಿ ಅನ್ನೋ ಅರ್ಥ ಬರಲಿ ಅನ್ನೋದಕ್ಕೆ ನನ್ನ ತಾತ ನನಗೋಸ್ಕರ ಇಟ್ಟಿದ್ದ ಹೆಸರದು. ಅಪ್ಪ ನನ್ನ ಕಂಡ್ರೆ ತುಂಬ ಇಷ್ಟಪಡ್ತಿದ್ದ. ಅಪ್ಪನ ಮೇಲಿದ್ದ ಪ್ರೀತಿ ವಿಶೇಷವಾಗಿತ್ತು. ಆದರೆ ನನ್ನ ಕಾಳಜಿಗೆ ನನ್ನ ಬದುಕನ್ನೇ ಆಹುತಿ ನೀಡಬೇಕಾಯ್ತಲ್ಲ ಅಂತ ಅದೆಷ್ಟೋ ಬಾರಿ ಬಿಕ್ಕಿ ಬಿಕ್ಕಿ ಅತ್ತಿದ್ದೀನಿ. ನನ್ನ ಕಣ್ಣೀರು ಅರಮನೆ ಗೋಡೆಯಿಂದಾಚೆ ಹೋಗಲೇ ಇಲ್ಲ. ನನ್ನನ್ನು ಸಮಾಧಾನ ಮಾಡೋದಕ್ಕೆ ಒಂದು ಹೃದಯ ಕೂಡ ನನ್ನ ಬಳಿ ಇರಲಿಲ್ಲ. ನನ್ನ ಅಪ್ಪ ಸಾಮ್ರಾಜ್ಯ ವಿಸ್ತರಣೆಯ ಅಮಲಿನಲ್ಲಿ ಎಷ್ಟೆಷ್ಟೋ ತಪ್ಪುಗಳನ್ನು ಮಾಡಿದ್ದನ್ನು ಕಣ್ಣಾರೆ ಕಂಡಾಕೆ ನಾನು. ಅಪ್ಪನ ಶೌರ್ಯಕ್ಕೆ, ಅಪ್ಪನ ಕ್ರೌರ್ಯಕ್ಕೆ ಅದೆಷ್ಟು ನರಳಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು. ಆದರೆ ಅದೊಂದು ಕಾಲ ಇತ್ತು, ಅಪ್ಪನ ಶೌರ್ಯಕ್ಕೆ ತುಂಬ ಹೆಮ್ಮೆ ಪಡ್ತಾ ಇದ್ದೆ ನಾನು. ಮೊಘಲ ಸಾಮ್ರಾಜ್ಯದ ರಕ್ಷ ರಕ್ತಪಾತ, ಕ್ರೌರ್ಯ, ಅಸೂಯೆ, ಅಧಿಕಾರದಾಸೆಯ ಮೂಕ ಸಾಕ್ಷಿ ನಾನು. ನನಗಿಬ್ಬರು ಅಣ್ಣಂದಿರಿದ್ರು. ಅವರು ಔರಂಗಜೇಬ ಮತ್ತು ಧಾರ. ಔರಂಗ ಅಧಿಕಾರದ ಅಮಲೇರಿಸಿಕೊಂಡವನು. ಧಾರ ವಾಗ್ಮಿ, ಸುಸಂಸ್ಕೃತ. ಅಪ್ಪನ ನೆಚ್ಚಿನ ಮಗ ಕೂಡ ಧಾರಾನೇ ಆಗಿದ್ದ. ಮುಂದೆ ಧಾರಾಗೆ ಪಟ್ಟಾಭಿಷೇಕ ಮಾಡಬೇಕು ಅನ್ನೋದು ಕೂಡ ಅಪ್ಪನ ಕನಸಾಗಿತ್ತು. ಆದರೆ ಇದು ಔರಂಗನಿಗೆ ಸುತಾರಾಮ್ ಇಷ್ಟ ಇಷ್ಟವಿರಲಿಲ್ಲ. ಅಧಿಕಾರದ ಆಸೆಗೆ ಹೆತ್ತ ತಂದೆಯನ್ನು ನೋಡಲಿಲ್ಲ, ಜೊತೆಗೆ ಹುಟ್ಟಿದ್ದ ತಮ್ಮನನ್ನು ನೋಡಲಿಲ್ಲ ಔರಂಗ. ಅದೊಂದು ದಿನ ಧಾರನ್ನ ಕ್ರೂರವಾಗಿ ಕೊಂದು ಬಿಟ್ಟಿದ್ದ. ಆ ದಿನ ಅದೆಷ್ಟು ಅತ್ತಿದ್ದೆ ಗೊತ್ತಾ ನಾನು. ನನ್ನ ಕಣ್ಣೀರು, ನನ್ನ ರೋದನೆ ಯಾರಿಗೂ ಕಾಣಲೇ ಇಲ್ಲ.
ಔರಂಗನ ಸಾಮ್ರಾಜ್ಯದ ದಾಹದ ಮುಂದೆ ರಕ್ತ ಔರಂಗನ ಸಾಮ್ರಾಜ್ಯದ ದಾಹ ರಕ್ತ ಸಂಬಂಧವನ್ನು ಕೂಡ ಹೇಳ ಹೆಸರಿಲ್ಲದಂತೆ ಓಡಿ ಹೋಗೋ ಹಾಗೆ ಮಾಡಿಬಿಟ್ಟಿತ್ತು. ಧರ್ಮ ಮತ್ತು ಅಧಿಕಾರದ ಅಮಲನ್ನು ಏರಿಸಿಕೊಂಡ ಔರಂಗನಿಗೆ ಕಣ್ಣು ನೆತ್ತಿಯ ಮೇಲಿತ್ತು. ಇದೆಲ್ಲದರ ನಡುವೆ ನನ್ನ ಪ್ರೀತಿ ಮುದುಡಿ ಹೋಗಿತ್ತು. ನನ್ನ ಪ್ರೀತಿ ಮಿರ್ಜಾ. ಶಾಹಿರಿಯ ಒಂದೊಂದು ಪದದಲ್ಲಿ ಅವನ ಪ್ರೀತಿ ಇತ್ತು. ಅದೆಷ್ಟೋ ಬಾರಿ ನಮ್ಮಿಬ್ಬರ ಪ್ರೀತಿಯಲ್ಲಿ ಅವನ ಎದೆಯ ಗುಬ್ಬಿ ಮರಿಯಾಗಿ ಬಿಡುತ್ತಿದ್ದೆ. ಆದರೆ ಅದೊಂದು ದಿನ ಕರುಣ ಬಂದು ನಮ್ಮಿಬ್ಬರನ್ನ ನೋಡಿ ಒಂದು ಮಾತು ಹೇಳಿಬಿಟ್ಲು. ನಿಮ್ಮ ತಾಯಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾಳೆ ಅಂದಾಗ ಒಮ್ಮೆಲೆ ಬರಸಿಡಿಲು ಎದೆಗೆ ಅಪ್ಪಳಿಸಿದ ಹಾಗಾಯಿತು. ಓಡಿ ಹೋಗಿ ಅಮ್ಮನ ತೆಕ್ಕೆ ಸೇರಿದ್ದೆ. ಸಾಯುವ ಮುನ್ನ ಅಮ್ಮ ಒಂದು ಮಾತು ತಗೊಂಡ್ಬಿಟ್ಲು, ಸಾಯೋವರೆಗೂ ಅಪ್ಪನ ಸೇವೆ ಮಾಡು, ಮನೆತನದ ಗೌರವಕ್ಕೆ ಧಕ್ಕೆ ತರುವಂಥ ಕೆಲಸ ನೀನು ಯಾವತ್ತೂ ಮಾಡಬೇಡ ಅಂತ ಮಾತು ಕೊಡು ಅಂದ್ಲು. ಅಮ್ಮನ ನೋವಿನ ಮುಂದೆ ಆ ಮಾತು ದೊಡ್ಡದಾಗಲೇ ಇಲ್ಲ. ಒಂದು ಕ್ಷಣ ಅಮ್ಮನ ಕೈಗೆ ನನ್ನ ಕೈಯನ್ನು ಸ್ಪರ್ಶ ಮಾಡಿಬಿಟ್ಟೆ. ಬಹುಶಃ ನನ್ನ ಬದುಕಿನ ದುರಂತದ ಕತೆ ಅವತ್ತಿನಿಂದನೇ ಆರಂಭ ಆಯಿತು ಅನಿಸುತ್ತೆ. ಮುಂದೊಂದು ದಿನ ಅಮ್ಮನ ಸಾವನ್ನ ಅಪ್ಪ ಅರಗಿಸ್ಕೊಳ್ಳೇ ಇಲ್ಲ. ಅದೆಷ್ಟೋ ಪತ್ನಿಯರಿದ್ರು ಕೂಡ ಮಮತಾಜಳನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ದ ಅಪ್ಪ. ಆದರೆ ಶಹಜಹಾನ್ಗೆ ನನ್ನ ಪ್ರೀತಿ ತಿಳಿದು ಮಿರ್ಜಾನನ್ನ ಅತಿ ಕ್ರೂರವಾಗಿ ಕೊಂದು ಬಿಟ್ಟ. ಈಗ ಪ್ರೀತಿಯ ಸೌಧವನ್ನು ಕಟ್ಟಿಸಿದಂಥ ಶಹಜಹಾನ್ ನನ್ನ ಪ್ರೀತಿಯನ್ನು ಒಂದು ಹಂಡೆಯಲ್ಲಿ ಹಾಕಿ ಕೆಳಗೆ ಬೆಂಕಿ ಹಚ್ಚಿ ಮಿರ್ಜಾನನ್ನ ಜೀವಂತ ಶವವಾಗಿ ಕೊಂದಿದ್ದ. ಅಪ್ಪನ ಅಧಿಕಾರ ಮತ್ತು ಕ್ರೌರ್ಯ ನನ್ನ ಪ್ರೀತಿಯನ್ನು ತುಳಿಯೋ ಹಾಗೆ ಮಾಡಿಬಿಡ್ತು. ಕಣ್ಣೀರನ್ನು ಹಾಕೋದಕ್ಕೂ ಕೂಡ ನನಗೆ ಸ್ವಾತಂತ್ರ್ಯ ಇರಲಿಲ್ಲ. ನನ್ನ ಕಣ್ಣೀರು ಅವರ ಅರಮನೆಯ ಅಂತಃಪುರದಲ್ಲಿ ಸುಟ್ಟು ಬೂದಿಯಾಗೋಯಿತು. ಮೌನವಾಗಿ ಮಿರ್ಜಾನನ್ನು ನೋಡುತ್ತಾ ಉಳಿದೆ. ಕಣ್ಣೀರು ಹಾಕೋಕ್ಕೂ ಆಗದಂಥ ಸ್ಥಿತಿ ನನ್ನದು. ಪ್ರೀತಿಯ ಸಂಕೇತವನ್ನು ಸ್ಥಾಪಿಸಿದ ಶಹಜಹಾನ್ ನನ್ನ ಪ್ರೀತಿಗೆ ಬೆಂಕಿ ಇಟ್ಟಿದ್ದ. ಇತ್ತ ಔರಂಗನ ಆಡಳಿತದ ಆಸೆಗೆ ಶಹಜಹಾನ್ ಕೂಡ ಬಂದಿಯಾಗಿದ್ದ. ಆತನನ್ನು ಅಪ್ಪ ಅಂತ ಹೇಳ್ಕೊಳ್ಳೋಕೆ ಯಾಕೋ ಮನಸ್ಸೊಪ್ತಾ ಇಲ್ಲ. ಹಾಗಾಗಿ ಆತ ಶಹಜಹಾನ್ ಅಷ್ಟೇ ಆಗಿ ಉಳ್ದ ನನ್ನ ಪಾಲಿಗೆ. ಔರಂಗನ ಆಡಳಿತಕ್ಕೆ ಬಲಿಯಾದಂಥ ಶಹಜಹಾನನ್ನು ಬಂಧಿಸ್ಬಿಟ್ಟ ಔರಂಗ. ನಾಲ್ಕು ಗೋಡೆಯ ಮಧ್ಯೆ ಒದ್ದಾಡ್ತಿದ್ದ ಅಪ್ಪನನ್ನು ನೋಡಿ ಪ್ರತಿದಿನ ಕಣ್ಣೀರು ಹಾಕ್ತಾ ಇದ್ದೆ. ಅವರೊಬ್ಬರನ್ನ ಬಿಟ್ಟು ಬೇರೊಬ್ಬರು ಕೂಡ ಮಲ್ಕೊಳ್ಳೋಕ್ಕೆ ಜಾಗನೇ ಇಲ್ಲದೇ ಇರುವಷ್ಟು ಕಠಿಣ ಜಾಗದಲ್ಲಿ ಅಪ್ಪನನ್ನು ಕೂಡಿ ಹಾಕ್ಬಿಟ್ಟಿದ್ದ ಅವನು. ನಾನು ದಿನ ನೋಡಲು ಹೋಗ್ತಾ ಇದ್ದೆ. ನೀನು ನಿನ್ನ ತಾಯಿ ಹಾಗೇನೆ ಕಾಣ್ತಾ ಇದ್ದೆ ಅಂತ ಪ್ರತಿದಿನ ಹೇಳ್ತಾ ಇದ್ದ ಅಪ್ಪ. ಆದರೆ ನನ್ನ ಸೌಂದರ್ಯನೇ ನನ್ನ ಪಾಲಿಗೆ ಮುಳುವಾಗುತ್ತೆ ಅಂತ ಆ ಕ್ಷಣ ನನಗನ್ನಿಸ್ಲಿಲ್ಲ.
ನನ್ನ
ತಂದೆಯನ್ನು ಪ್ರೀತಿಯಿಂದ ನೋಡ್ಕೋಬೇಕು ಅನ್ನೋ ಅಮ್ಮನ ಮಾತಿಗೆ ಕಟ್ಟುಬಿದ್ದು ಅಪ್ಪನನ್ನು ಪ್ರೀತಿಯಿಂದ ಕಾಳಜಿ ಮಾಡಿದೆ. ಆದರೆ ಅದನ್ನು ತಪ್ಪಾರ್ಥ ಮಾಡ್ಕೊಂಡ್ಬಿಟ್ಟ ಅಪ್ಪ.
ಮಮ್ತಾಜ್ ಮಮ್ತಾಜ್ ಅಂತ ಕನವರಿಸ್ತಾ ಇದ್ದಿದ್ದನ್ನು ನೋಡಿ ಮಮ್ಮ ಮರಗಿದ್ದೆ, ಕರಗಿ ಹೋಗಿದ್ದೆ. ಆದರೆ ಪ್ರತಿ ಹೆಣ್ಣಿಗೂ ಒಂದು ಗಂಡು ಮುಟ್ಟೋ ಸ್ಪರ್ಶ ಯಾವ ಥರ ಇರುತ್ತೆ ಅನ್ನೋದನ್ನು ಸುಪ್ರಸಿದ್ಧ ಕುರಾನ್ ನನಗೆ ಹುಟ್ಟುವಾಗಲೇ ಕಲಿಸಿತ್ತು. ಆದರೆ ಅಪ್ಪನ ಆ ಸ್ಪರ್ಶ ಯಾಕೋ ಮನಸ್ಸಿಗೆ ಇಷ್ಟವಾಗಲಿಲ್ಲ. ಅದಕ್ಕೆ ಅವರ ಮುಖವನ್ನು ನೋಡಿ, ಅಪ್ಪ ನಾನು ನಿನ್ನ ಮಗಳಪ್ಪ ಅಂತ ಹೇಳಿಬಿಟ್ಟಿದ್ದೆ. ಆದರೆ ಆತ ನಾನೇ ಬೆಳೆಸಿದ ವೃಕ್ಷದ ಹಣ್ಣು ಮೊದಲು ನನಗೆ ಸಿಗ್ಬೇಕು ತಾನೇ ಅಂದ್ಬಿಟ್ಟ. ಆ ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಚರ್ಮ ಅವನ ಆಟಿಕೆ ಆಗೋಗ್ಬಿಡ್ತು. ನಾಲ್ಕು ಗೋಡೆಯ ಮಧ್ಯೆ ನನ್ನ ತೊಗಲಿನ ಜೊತೆಗೆ ಆಟವಾಡ್ಬಿಟ್ಟ ಆತ. ಇದು ನನ್ನ Baduku, ಯಾರಿಗೂ ಕಾಣದೇ ಇರೋ Baduku, ಕಂಡ್ರೂ ಅಸಹ್ಯ ಪಟ್ಕೊಳ್ಳುವಂಥ Baduku. ಮೊಘಲ ರಾಜರ ಕಾಲದಲ್ಲಿ ಹೆಣ್ಮಕ್ಳು ಇರೋ ಕಾ ಇರೋವಂಥ ಪರಿಸ್ಥಿತಿನೇ ಹೀಗಿತ್ತು ಅನಿಸುತ್ತೆ. ಏನಾಯಿತು ನನ್ನ Baduku ಅಂತ ಅದೆಷ್ಟು ಭಾರಿ ಬಿಕ್ಕಿ ಬಿಕ್ಕಿ ಹತ್ರ ಉತ್ತರ ಸಿಗಲೇ ಇಲ್ಲ. ಒಂದು ಕಡೆ ಧರ್ಮಾಂಧನಾದಂಥ ಅಣ್ಣ ಮಾತು ತಗೊಂಡು ಮುಂದೇನು ಅಂತ ಯೋಚನೆನೂ ಮಾಡದೆ ಸತ್ತೋದಂಥ ಅಮ್ಮ, ಇತ್ತ ಪ್ರೀತಿಸಿ ಶಹರಿ ಹೇಳ್ತಾ ಮಡಿಲಲ್ಲಿ ಮಲಗಿಸ್ಕೊಂಡಂಥ ಹುಡುಗ ಕೂಡ ನನ್ನ ಪಾಲಿಗಿಲ್ಲ. ನಾನು ಜಹನಾರ, ಮೊಘಲರ ಸುತ್ತಿಗೆ ನತದೃಷ್ಟ ಹೆಣ್ಣು ನಾನು. ಮೊಘಲರ ಕ್ರೌರ್ಯದ ಕೂಸು ನಾನು. ಮುಂದೊಂದು ಮುಂದೊಂದು ದಿನ ಈ ಕ್ರೌರ್ಯಕ್ಕೆ ಬಳಲಿ ಬೆಂಕಿಗೆ ಆಹುತಿಯಾದ ನತದೃಷ್ಟೆ ನಾನು. ಇದು ನನ್ನ ಕತೆ. ಈ ರೀತಿ ಮೊಘಲ ಸಾಮ್ರಾಜ್ಯದ ಒಂದು ಹೆಣ್ಣು ಮಗಳ ದುರಂತ ಕತೆ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much.